9ನೇ ತರಗತಿಯ ವಿಜ್ಞಾನ ಪಾಠ ಜೀವ ವೈವಿಧ್ಯತೆ. ಈ ಪಾಠದಲ್ಲಿ ಬರುವ ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ಗಳನ್ನ ಓದ್ತಾ ಹೋಗೋಣ. ಮೊದಲನೇದಾಗಿ ವರ್ಗೀಕರಣ ಮತ್ತು ವಿಕಾಸ ಅಂದರೆ ಏನು? ಎಲ್ಲ ಜೀವಿಗಳನ್ನು ಅವುಗಳ ದೇಹ ವಿನ್ಯಾಸ ಮತ್ತು ಕಾರ್ಯಗಳ ಆಧಾರದ ಮೇಲೆ ಗುರುತಿಸಲಾಗಿದೆ ಮತ್ತು ವರ್ಗೀಕರಿಸಲಾಗಿದೆ. ಕೆಲವು ಗುಣಲಕ್ಷಣಗಳು ಜೀವಿಯ ದೇಹ ರಚನೆಯ ವಿನ್ಯಾಸದಲ್ಲಿ ಬೇರೆ ಬೇರೆ ಬದಲಾವಣೆಯನ್ನು ಉಂಟು ಮಾಡುತ್ತವೆ. ವಿಕಾಸ ಅಂದರೆ ಏನು? ಅನೇಕ ಜೀವಿಗಳು ಅವುಗಳ ಪರಿಸರಕ್ಕನುಗುಣವಾಗಿ ಹೊಂದಿಕೊಂಡು ಬದುಕಲು ಅವುಗಳ ದೇಹದ ರಚನೆಯ ವಿನ್ಯಾಸದಲ್ಲಿ ಆದ ಬದಲಾವಣೆಯನ್ನು ವಿಕಾಸ ಅಂತ ಕರಿಬೋದು. ಪ್ರಭೇದ ಎಂದರೆ ತಮ್ಮನ್ನೇ ಹೋಲುವ ಮತ್ತು ಅಂತಹುದೇ ಜೀವಿಯನ್ನು ಸಂತಾನೋತ್ಪತ್ತಿ ಮಾಡುವ ಜೀವಿಗಳ ಸಮೂಹವನ್ನು ಪ್ರಭೇದ ಎಂದು ಕರಿತೀವಿ. ಅಂದರೆ ಜೀವಿಗಳು ತಮ್ಮನ್ನೇ ಹೋಲುವ ಇನ್ನೊಂದು ಪ್ರಾಣಿಗೆ ಸಂತಾನೋತ್ಪತ್ತಿಯನ್ನು ಮಾಡೋದನ್ನು ನಾವು ಇದು. ರಾಬರ್ಟ್ ವಿಟೇಕರ್ ಸ್ಥಾಪಿಸಿದ 5 ಸಾಮ್ರಾಜ್ಯಗಳು ಯಾವುದ್ಯಾವುದು? ಮೊನೆರಾ, ಪ್ರೊಟಿಸ್ಟಾ, ಶಿಲೀಂಧ್ರಗಳು, ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯ. 5 ಸಾಮ್ರಾಜ್ಯಗಳನ್ನು ರಾಬರ್ಟ್ ವಿಟೇಕರ್ ಅವರು ಸ್ಥಾಪಿಸಿದರು. ನೆಕ್ಸ್ಟು ಮೊನೆರಾ ಸಾಮ್ರಾಜ್ಯ. ಏನು ಮೊನೆರಾ ಸಾಮ್ರಾಜ್ಯ? ಈ ಜೀವಿಗಳು ನಿರ್ದಿಷ್ಟ ಕೋಶ ಕೇಂದ್ರ ಅಥವಾ ಕಣದಂಗ ಅಥವಾ ಯಾವುದೇ ಜೀವಿಯ ರಚನೆಯನ್ನು ಹೊಂದಿರುವುದಿಲ್ಲ. ಈ ಜೀವಿಯ ಗುಣಲಕ್ಷಣಗಳಲ್ಲಿ ವೈವಿಧ್ಯತೆಯನ್ನು ಹೊಂದಿವೆ. ಕೆಲವು ಕೋಶ ಭಿತ್ತಿಯನ್ನು ಸಹ ಹೊಂದಿವೆ. ಕೆಲವು ಕೋಶ ಭಿತ್ತಿಯನ್ನು ಹೊಂದಿವೆ ಮತ್ತು ಕೆಲವು ಕೋಶ ಭಿತ್ತಿಯನ್ನು ಹೊಂದಿರುವುದಿಲ್ಲ. ಅದು ಮೊನೆರಾ ಸಾಮ್ರಾಜ್ಯದಲ್ಲಿ. ಪೋಷಣೆಗೆ ಸಂಬಂಧಿಸಿದಂತೆ ಈ ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ಸಹ ಅವು ಅವಲಂಬಿಸಿವೆ. ಉದಾಹರಣೆ ಬ್ಯಾಕ್ಟೀರಿಯಾ, ನೀಲಿ ಹಸಿರು ಶೈವಲಗಳು, ಸಯನೋಬ್ಯಾಕ್ಟೀರಿಯಾ ಮತ್ತು ಮೈಕ್ರೋಪ್ಲಾಸ್ಮಾ. ಇವು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ ಮತ್ತು ಸುತ್ತಮುತ್ತಲಿನಲ್ಲಿ ಇರುವ ಪರಿಸರದಲ್ಲಿ ಸಿಗುವಂತಹ ಉದ್ದನ್ನು ಸಹ ಏನು ಬೇಕು ಅದನ್ನು ಇವು ತಗೊಂಡು ಆಹಾರವನ್ನು ತಯಾರಿಸ್ಕೊಳ್ತವೆ.
ನೆಕ್ಸ್ಟ್ ಪ್ರೊಟಿಸ್ಟಾ ಸಸ್ಯವರ್ಗ. ಇದು ಏಕಕೋಶಿ ಯುಕ್ಯಾರಿಯೋಟಿಕ್ ಜೀವಿಗಳನ್ನು ಒಳಗೊಂಡಿದೆ. ಇವುಗಳಲ್ಲಿ ಕೆಲವು ಜೀವಿಗಳು ಚಲಿಸಲು ಕೂದಲಿನಂತಹ ಸಿಲಿಯಾ ಮತ್ತು ಚಾಟಿಯಂತಹ ಪ್ರಶಾಂಗಗಳನ್ನು ಹೊಂದಿದೆ. ಪ್ರೊಟಿಸ್ಟಾ ಸಾಮ್ರಾಜ್ಯದ ಜೀವಿಗಳು ಚಲಿಸೋದಕ್ಕೆ ಕೂದಲಿನಂತಹ ಸಿಲಿಯಾ ಮತ್ತು ಚಾಟಿಯಂತಹ ಪ್ರಶಾಂಗಗಳನ್ನು ಹೊಂದಿವೆ. ಈ ಜೀವಿಗಳು ಸ್ವಪೋಷಕಗಳು ಮತ್ತು ಪರಪೋಷಕಗಳು. ಇವು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೋಬೋದು ಅಥವಾ ಬೇರೆಯದನ್ನು ಅವಲಂಬಿಸಿರಬಹುದು. ಉದಾಹರಣೆ ಏಕಕೋಶ ಶೈವಲಗಳು, ಡಯಾಟಮ್ಗಳು ಮತ್ತು ಪ್ರೋಟೋಝೋವಾಗಳು. ಸಸ್ಯ ಸಾಮ್ರಾಜ್ಯ ಕೋಶ ಭಿತ್ತಿಯನ್ನು ಹೊಂದಿದ ಯುಕ್ಯಾರಿಯೋಟ್ ಗುಣಲಕ್ಷಣವುಳ್ಳ ಬಹುಕೋಶ ಜೀವಿಗಳು. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಯುಕ್ಯಾರಿಯೋಟ್ ಮತ್ತು ಪ್ರೋಕ್ಯಾರಿಯೋಟ್ ಅಂದರೆ ಏನಂತ ಹೇಳ್ತೀನಿ. ಇವು ಸ್ವಪೋಷಕಗಳಾಗಿದ್ದು ಕ್ಲೋರೋಫಿಲನ್ನು ಬಳಸಿಕೊಂಡು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸ್ತವೆ. ಸ್ವಪೋಷಕಗಳಂದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಇವು ಕ್ಲೋರೋಫಿಲನ್ನು ಉಪಯೋಗಿಸ್ಕೊಂಡು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸ್ತವೆ. ನಿಮಗೆ ಗೊತ್ತಿದೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಏನು ಅಂತ. ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ಕ್ಲಾಸಲ್ಲಿ ಸಹ ಅದನ್ನು ಸಹ ಸಪ್ರೇಟ್ ವೀಡಿಯೋನ ಮಾಡ್ತೀನಿ. ಪ್ರಾಣಿ ಸಾಮ್ರಾಜ್ಯ. ಇವು ಕೋಶ ಭಿತ್ತಿಯನ್ನು ಹೊಂದಿರುವುದಿಲ್ಲ. ಎಲ್ಲ ಯುಕ್ಯಾರಿಯೋಟಿಕ್ ಬಹುಕೋಶ ಜೀವಿಗಳನ್ನು ಒಳಗೊಂಡಿದೆ. ಇವು ಸಹ ಪರಪೋಷಕ ಜೀವಿಗಳು. ಪರ ಅಂದರೆ ಇವು ಬೇರೆ ಬೇರೆ ಪ್ರಾಣಿ ಅಥವಾ ಸಸ್ಯಗಳನ್ನು ಅವಲಂಬಿಸಿದೆ, ಆಹಾರಕ್ಕಾಗಿ ಅವುಗಳನ್ನು ಅವಲಂಬಿಸಿದೆ.